ಯೋಗಿ ಸರ್, ನಾಳೆ ದುನಿಯಾ ವಿಜಯ್ ಸರ್ ಬರ್ತಡೇ. ನಿಮ್ಮಿಬ್ಬರದ್ದು ಕಾಂಬಿನೇಷನ್ ಸಿನಿಮಾ ಬರುತ್ತೆ, ಡೈರೆಕ್ಷನ್ ಮಾಡ್ತಾರೆ, ಆ ಥರ ಎಲ್ಲ ಇತ್ತು. ಸೊ ನಾಳೆ ಬರ್ತಡೇ ಇರೋದ್ರಿಂದ ಏನು ಹೇಳಕ್ಕೆ ಬಯಸ್ತೀರಿ? ದುನಿಯಾ ಸಿನಿಮಾ
ಇಲ್ಲ, ಬರ್ಡೇಗೆ ವಿಶ್ ಮಾಡ್ಬೋದು. Many more happy returns of the day. ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಕೆ.ಪಿ. ಶ್ರೀಕಾಂತ್ ಅವರು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ, ಮತ್ತು ಜಡೇಶ್ ಅವರು ಇನ್ನೊಂದು ಸಿನಿಮಾ. ತುಂಬ ಸಖತ್ತಾಗಿದೆ ಫಸ್ಟ್ ಲುಕ್ ಅದು. ಲ್ಯಾಂಡ್ ಲಾರ್ಡು ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನೋಡಿ ಅದನ್ನು. ಆ್ಯಂಡ್ ಸಿನಿಮಾ ಮಾಡಬೇಕಿತ್ತು ಆ್ಯಕ್ಚುಲಿ, ಭೀಮಾ ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ. ಪರ್ಸ್ನಲಿ ನಮ್ಗೆ ಯಾವುದೇ ರೀತಿ ಏನೂ ಇಲ್ಲ. ಸೊ ಒಂದು ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ, ಅದೆಲ್ಲ ಇತ್ತು, ಬಟ್ ಈಗೆಲ್ಲ ಚೆನ್ನಾಗೇ ಇದ್ದೀವಿ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜೊತೆಲಿ ಕೆಲಸ ಮಾಡ್ತೀನಿ.
ಲಾಸ್ಟ್ ಟೈಮ್ ಭೇಟಿಯಾಗಿದ್ದು ಯಾವಾಗ? ಅದೇ ಸರ್, ನೀವು ಹೇಳಿದ್ದಕ್ಕೆ ಕ್ವಶನು, ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುತ್ತೆ ಯಾವಾಗಲೂ, ಮಾತಾಡ್ತಾ ಇಲ್ಲ, ಮನಸ್ತಾಪಗಳಿದೆ ಅಂತೇಳಿ. ಅದು ನಮಗೊಂದಷ್ಟು ಕ್ಲಾರಿಟಿ ಇದೆ, ಬಟ್ ಹೊರಗಡೆ
ತುಂಬ ಬರುತ್ತೆ ಸೋಷಿಯಲ್ ಮೀಡಿಯಲ್ಲಿ, ಅದು ನಾವು ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ನಾವು ಫ್ಯಾಮಿಲಿ, ನಾವು ಚೆನ್ನಾಗೇ ಇದ್ದೀವಿ. ಏನಾಯಿತು, ಒಂದ್ಸಲ ಏನೋ ಡಿಸ್ಪ್ಯೂಟ್ ಆಯಿತು, ಅದಾದಮೇಲೆ ಎಲ್ರಿಗೂ ಗೊತ್ತಿತ್ತು ಅದು. ನಮ್ಮ ಜಗಳ ಆಗಿತ್ತು, ಅದೆಲ್ಲ ಆಯಿತು. ಅದಾದಮೇಲೆ ಒಟ್ಟಿಗೆ ಆದ್ವಿ, ಇವಾಗ ಚೆನ್ನಾಗೇ ಇದ್ದೀವಿ. ಬಟ್ ಸಿನಿಮಾ ಮಾಡೋಕ್ಕೆ ಪಾತ್ರಗಳು ಒಂದಾಗಬೇಕಲ್ಲ, ಪಾತ್ರಗಳು ಕರೆಕ್ಟಾಗಿದೆ ಖಂಡಿತವಾಗ್ಲೂ ಮಾಡ್ತೀನಿ. ಭೀಮಾಲ್ ಆಲ್ಮೋಸ್ಟ್ ಆಗಿತ್ತು, ಬಟ್ ಆಗಲಿಲ್ಲ ಕೊನೆಗೆ. ಆಗ್ಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಾಯಿತ್ತು.
ಇರಬೇಕಿತ್ತು ಸರ್ ನೀವು ಅದರಲ್ಲಿ, ನಿಮಗೂ ಒಳ್ಳೆ ಫೈಟ್ ಸಿನಿಮಾ ಆಗಿತ್ತು.
ನನಗೂ ಆಸೆ ಇದೆ ಇರಬೇಕಿತ್ತು ಅಂತ, ಬಟ್ ಏನು ಮಾಡೋಕ್ಕಾಗತ್ತೆ, ಇರ್ತಾವಲ್ಲ ನಮ್ಮದು ಸಣ್ಣ ಪುಟ್ಟ ವ್ಯವಹಾರ ವಿಚಾರಗಳು. ಸೊ ವರ್ಕೌಟ್ ಆಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ಮಾಡಿಲ್ಲ. ನಾನು ಅವತ್ತು ಹೇಳಿದೆ, ಭಾರಿ ಖುಷಿ ನನಗೆ ಕೆಲಸ ಮಾಡೋಕ್ಕೆ. ಯಾಕಂದರೆ ದುನಿಯಾ ಆದಮೇಲೆ ನಾವಿಬ್ಬರು ಎಲ್ಲೂ ಕಾಣಿಸ್ಕೊಳ್ಳೇ ಇಲ್ಲ, ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾಯಿತ್ತು. ಸಿನಿಮಾ ಮಾಡಿ ಹೆಸರು ಮಾಡಬೇಕು ಅಂತ ನಮಗೂ ಆಸೆ ಇದೆ. ಸಿನಿಮಾ ಸಿಕ್ಕರೆ ಖಂಡಿತವಾಗ್ಲೂ ಮಾಡ್ತೀನಿ.
ಎಸ್.
ಆಮೇಲೆ ಸಿದ್ಲಿಂಗು ವಿಚಾರವಾಗಿ
ಇಲ್ಲೇ ಬಂದ್ಬಿಡಿ ಸರ್,
ಸರ್ ಬನ್ನಿ.
ಬನ್ನಿ ಬನ್ನಿ.
ಪರವಾಗಿಲ್ಲ, ಕೂತ್ಕೊಳ್ಳಿ, ಏನು ಮಾಡಲ್ಲ
ಅಯ್ಯೋ,
ಸರ್. ಇಲ್ಲಿ ಬನ್ನಿ ಸರ್, ಬನ್ನಿ ಇಲ್ಲಿ ಬನ್ನಿ ಸರ್, ಒಂಚೂರು ನೀವು ಅಲ್ಲಿ ಕೂತ್ಕೊಳ್ಳಿ, ಬನ್ನಿ ಸರ್. ಸಿದ್ಲಿಂಗು ವಿಚಾರವಾಗಿ ಈಗ ಎರಡು ಪಾತ್ರಗಳು ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಯೋಗಿ ಸರ್ ಸಿದ್ಲಿಂಗು ಪಾತ್ರ ಮಾಡ್ತಾ ಇದ್ದಾರೆ. ಸೋನು ಮೇಡಮ್ ಅವರು ನಿವೇದಿತಾ ಅಂಥೇಳಿ ಒಂದು ಸರ್ಕಾರಿ ಸ್ಕೂಲ್ ಟೀಚರ್ ಪಾತ್ರ ಮಾಡ್ತಾ ಇದ್ದಾರೆ. ಇವರಿಬ್ಬರು ಪಾತ್ರ ಮಾಡಿದರೆ, ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಇಬ್ಬರು ಕೂಡ ಪಾತ್ರಗಳಲ್ಲಿ ಜೀವಿಸಿದ್ದಾರೆ. ಇವರಿಬ್ಬರದ್ದು ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿ ಬಂದಿದೆ. ಇವರಿಬ್ಬರ ಜೊತೆ ಇನ್ನೂ 4-5-6 ಜನ ಮುಖ್ಯವಾಗಿ ಪ್ರಯಾಣ ಮಾಡ್ತಾರೆ. ಆ ಕಲಾವಿದರು ಯಾರು, ಆ ಪಾತ್ರಗಳು ಏನು ಮತ್ತು ಅವ್ರು ಯಾರು ಅಂತ ಈಗ ಇನ್ನೇನು ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ. ಇವರಿಬ್ಬರ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬ ಖುಷಿ. ಇವ್ರ ಜೊತೆ, ಸರ್ ಜೊತೆ ಮೊದಲು ಕೆಲಸ ಮಾಡಿದ ಅನುಭವ ನನಗೆ ಮೊದಲಿಂದನೂ ಇದೆ, ಖುಷಿ. ಆಮೇಲೆ ಇವರು ನನಗೆ ನಾಯಕ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಟ.
ನಟ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ. ಸೊ ಜೊತೆಗೆ ಗೆಳೆಯ, ಹಿತೈಷಿ ಎಲ್ಲವೂ ಕೂಡ. ನನ್ನ ಮತ್ತು ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ, ಇವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದರು. ಇವರು ತುಂಬ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ. ಒಂದೇ ಒಂದು ವಿಷಯ ಹೇಳ್ಬಿಡ್ತೀನಿ, ಸ್ವಾರಸ್ಯಕರ ವಿಷಯ. ಈಗ ನೀವುಗಳು ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಇದೇನು ಅಂತಂದರೆ, ಸಿನಿಮಾದಲ್ಲಿ ನಾಯಕ ನಾಯಕಿ ಇದ್ದಾಗ ನಾಯಕನಿಗೆ ಯಾರಾದರೂ ಬಂದು ವಿಲನ್ ಹೊಡೆದಾಗ ನಾಯಕಿ ಏನು ಮಾಡ್ಬೋದು? ಸಿಟ್ಟು ಮಾಡ್ಕೊಬೋದಲ್ವಾ? ಅಥವಾ ಏಯ್ ಯಾಕ್ರೆ ಹೊಡೆದ್ರಿ ಅಂತ ತಿರುಗಿ ಬೀಳ್ಬೋದಲ್ಲ, ಹೊಡಿಬೋದಲ್ವಾ? ಇವ್ರನ್ನ ವಿಲನ್ ಬಂದು ಇವ್ರಿಗೆ ಹೊಡೆದ ತಕ್ಷಣ ಇವರು ಅಂತ ನಗ್ತಾ ಇದ್ದಾರೆ.
ಅಂದ್ರೆ ನಾನು ಹೊಡೆಯಕ್ಕಾಗ್ತಾ ಇಲ್ವಲ್ಲ ಅವ್ರು ಹೊಡ್ತಾರೆ.
ಬರೀ ಏನು ಎಕ್ಸ್ಪ್ರೆಷನ್ ಕೊಟ್ಟರು ನಗು ನಗು. ಒಬ್ಬರು ಮಾಜಿ ಮುಖ್ಯಮಂತ್ರಿ ಇದ್ದಾರಲ್ಲ, ಯಾವಾಗಲೂ ನಾವು ಸುಮ್ಮನೆ ನೋಡಿದ್ರೆ ನಗ್ತಾನೇ ಇರ್ತಾರಲ್ಲ, ಅಥವಾ ನಗೋ ಥರನೇ ಕಾಣ್ತಾರಲ್ಲ, ಆ ಥರ ಯಾವಾಗಲೂ ನಗು. ಇದು ಹಾಳಾಗೋಗ್ಲಿ, ವಿಲನ್ ಬಂದ್ಬಿಟ್ಟು ಆಯಿತು ನಾನು ರಂಗೋಲೆ ಕೆಡ್ಸಲ್ಲ, ಈ ಅಮ್ಮನ್ನೇ ಕೆಡಿಸ್ತೀನಿ ಅಂದಾವಾಗಲೂ ಅಷ್ಟೇ ಅಂತ ನಗ್ತಾರೆ. ಕೆಡಿಸ್ತೀನಿ ಅಂತಂದಾಗ ನಕ್ಕಿದ್ದು ಹೆಣ್ಣು ಮಗಳನ್ನ ಜಗತ್ತಲ್ಲಿ ಇವ್ರನ್ನೇ ಫಸ್ಟ್ ನೋಡಿದ್ದು. ಅದಕ್ಕೆ ಏನು ಮೇಡಮ್ ಇದಕ್ಕೂ ನಗ್ತಾ ಇದ್ದೀರಂದ್ರೆ, ಓ ಹೌದಾ ಅಂತ.
ಇಲ್ಲ, ನಾನು ಏನೋ ಬೇರೆ ಯೋಚನೆ ಮಾಡ್ತಾ ಇದ್ದೆ. ಅವ್ರು ಹೇಳಿದ ತಕ್ಷಣ ನಾನು ಸುಮ್ಮನೆ ನಗ್ದೆ, ಏನೋ ಹೇಳ್ತಾ ಇರಲ್ಲ ಅಂತ.
ಆಮೇಲೆ ಮಾರ್ಕೆಟ್ಗೆ ಹೋದರೆ ನಿಂಬೆಹಣ್ಣು ತೊಗೊಂಡು ಹಣ್ಣು ಕೊಟ್ಟರೆ ಹಣ್ಣು ವಾಪಸ್ ಕೊಟ್ಬಿಟ್ಟು ಕಾಯಿ ಎತ್ಕೊಂಡಿದ್ದು ಈ ಮನೆ. ಬಟ್ ಚೆನ್ನಾಗಿ ಅಭಿನಯಿಸಿದ್ದಾರೆ ಇವರು ಅಷ್ಟೇ. ಇವರಿಬ್ಬರದ್ದು ಒಡನಾಟ ತುಂಬ ಚೆನ್ನಾಗಿ ಬರುತ್ತೆ. ರಮ್ಯಾ ಮೇಡಮ್ದು ಇವ್ರದ್ದು ಒಡನಾಟ ಸಿದ್ಲಿಂಗು ಭಾಗದಲ್ಲಿ ಹೇಗೆ ನಿಮಗೆ ಮುದ ಕೊಡ್ತು, ಹಾಗೆ ಇವರಿಬ್ಬರು ಜೋಡಿ ಕೂಡ ಸಿದ್ಲಿಂಗು ಅಧ್ಯಾಯ 2ರಲ್ಲಿ ಮುದ ಕೊಡುತ್ತೆ. ಸೊ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಕಲಾವಿದರದ್ದು ಪಾತ್ರ ಪರಿಚಯ, ಕಲಾವಿದರದ್ದು ಎಲ್ಲ ಹೇಳ್ತೀವಿ. ಫೆಬ್ರವರಿ 14 ಸಿದ್ಲಿಂಗು ಬಿಡುಗಡೆ ಆಗ್ತಾಯಿದೆ, ನೋಡಿ ಆಶೀರ್ವಾದ ಮಾಡಿ. ನನ್ನ ಕಡೆಯಿಂದ ಒಂದು ಭರವಸೆ ಏನು ಅಂತಂದರೆ, ನನ್ನ ಕೆಲವು ಹಿಂದಿನ ತಪ್ಪುಗಳಿಗೆ ನಾನು ಒಬ್ಬನೇ ಕಾರಣ, ಇನ್ಯಾರೂ ಅಲ್ಲ, ನಾನೊಬ್ಬನೇ. ಅದನ್ನು ಈಗ ನಾನು ಸರಿಪಡಿಸ್ಕೊಂಡಿದ್ದೀನಿ. ತಿದ್ದುಕೊಂಡಿರೋ ತಪ್ಪುಗಳಿಂದ ಇತಿಹಾಸ ಆಗಿದ್ದಂಥ ಉದಾಹರಣೆಗಳು ಈ ಜಗತ್ತಲ್ಲಿದೆ. ಸೊ ಯಾವುದೇ ಮುಜುಗರ ಪಟ್ಕೊಳ್ಳದೆ ಇಡೀ ಕುಟುಂಬ ಇಡೀ ಸಿನಿಮಾನ ನೋಡ್ಬೋದು. ಇದೊಂದು ಕೌಟುಂಬಿಕ ಚಿತ್ರ. ಸೊ ಇಷ್ಟು ಮಾತ್ರ ಹೇಳಬಲ್ಲೆ, ನಿಮ್ಮ ಆಶೀರ್ವಾದ ಇರಲಿ ಅಷ್ಟೇ.
ಅದಾದಮೇಲೆ ನನ್ನ ಪೋಸ್ಟರ್ ರಿಲೀಸ್ ಆಗುತ್ತೆ. ಪೋಸ್ಟರ್ ರಿಲೀಸ್ ಆದಮೇಲೆ ನೀವು ಹೇಳಬೇಕು ಏನಕ್ಕೆ ಈ ಥರ ಲುಕ್ಕು ಅಂತ. ನನಗೆ ಒಂದು ಪರ್ಸ್ನಲ್ ಆಗಿರೋ ಒಂದು ಅಭಿಪ್ರಾಯ ನಾನು ಕಂಡ್ಕೊಂಡಿರೋದು ಅಂದರೆ, ಎಲ್ಲ ಹೀರೋಯಿನ್ಸ್ ಇವರೆಲ್ಲ ಹೀರೋಯಿನ್ಸ್ನ ಹೆಂಗೆ ಕ್ರಾಫ್ಟ್ ಮಾಡ್ತಾರೆ ಅಂದರೆ ಲುಕ್ ವೈಸ್ನಲ್ಲಿ ಅಂತ ನಾನು ತಿಳ್ಕೊಂಡಿದ್ದು. ನಾ ಇವ್ರಿಗೆ ಹೇಳಿದೆ ಅವತ್ತು, ಇಲ್ಲ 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 ಅಂತ ಹೇಳಿದ್ರು. ಬಟ್ ನೀವುಗಳು ಹೇಳಬೇಕು ನನಗೆ, ಇವರು ಅವ್ರ ಹೀರೋಯಿನ್ಸ್ನ ಯಾವ ಥರ ಅವ್ರಿಗೆ ತೋರ್ಸೋದಕ್ಕೆ ಇಷ್ಟಪಡ್ತಾರೆ ಅಂತ. ನೀವು ನೋಡಿದರೆ ಸಿದ್ಲಿಂಗು ಆಗಿರ್ಬೋದು, ಇಲ್ಲಾಂದರೆ ಇವ್ರದ್ದು ಯಾವುದದು ನೀವು Aditi Parbhudeva ಜೊತೆ ಒಂದು ಫಿಲ್ಮ್ ತೋತಾಪುರಿ, ಅದಾದಮೇಲೆ ಈಗ ನನ್ನ ಕ್ಯಾರೆಕ್ಟರ್.
ತೋತಾಪುರಿ.
ಸೊ ಇದಿಷ್ಟೂ ಒಂದೇ ಥರದ್ದು ಬರುತ್ತೆ, ಅಂದರೆ ಒಂದೇ ಥರ ಅಂತಲ್ಲ, ಲುಕ್
ಹ್ಞೂ
ಸಾಕು ಸಾಕು ಸಾಕು, ಇನ್ನೇನು ಮಾತಾಡ.
ವೈಸ್ನಲ್ಲಿ
ಏಯ್
ಹ್ಞೂ
ರಿವೀಲ್ ಮಾಡ್ಬಿಡ್ತೀನಿ
ಏನೆಲ್ಲ
ಹಾಂ, ತೆಗಿತಿರೋದು ನಿರ್ದೇಶಕರ ಮರ್ಯಾದೆ, ಅದಕ್ಕೂ ನಗ್ತಾ ಇದ್ದಾರೆ. ನಮ್ಮ ಚಿತ್ರದ ನಾಯಕ ನಟಿ ನಾವು ಇವರೇ ನಗ್ತಾ ಇರೋದು ಏನು?
ಬನ್ನಿ ಮಾಂತೇಶ್.
ಆಮೇಲೆ ಅವ್ರಿಗೆ ಈ ಟೀಮ್ ಎಷ್ಟು ಇಷ್ಟ ಆಗಿದೆ ಅಂತಂದರೆ, ಫಾರ್ the first time ಅವರು ಮೈಸೂರು, ಬೆಂಗಳೂರು ಬಿಟ್ಟು ಕಾಶ್ಮೀರಕ್ಕೆ ಹೋಗಿದ್ದಲ್ವಾ?
ಹಾಂ, Kashmir.
Yes, so we had a nice time. ಅಂದರೆ ನೈಸ್ ಶೂಟ್.
ನನಗೆಲ್ಲರೂ ತಮಾಷೆ ಮಾಡ್ತಾರೆ, ನಮಗೆ ಬನ್ನೂರೇ ಬ್ಯಾಂಕಾಕು, ಮಳವಳ್ಳಿನೇ ಮಲೇಷಿಯಾ ಅಂತ. ಆದರೆ ಈ ಸತಿ ಕಾಶ್ಮೀರಕ್ಕೆ ಹೋಗಿದ್ದೀವಿ, ಚಿತ್ರ ನೋಡಿ.
ಸರ್, ಆನ್ಸರೇ ಮಾಡಲಿಲ್ಲ ಸರ್ ಆಂಡಲ್ ನಮ್ಮ ಲವ್ ಸ್ಟೋರಿದು.
ಯಾವುದು
ಆಂಡಾಳಮ್ಮನ ಲವ್ ಸ್ಟೋರಿ, ತುರುವೇಕೆರೆ ಆಂಡಾಳಮ್ಮಂದು.
ಹಾಂ ಸರ್, ಅದೇ ಆನ್ಸರೇ ಮಾಡಲಿಲ್ಲ.
ಹಾಂ, ಕೆಲವೆಲ್ಲ ಹೇಳ್ಕೊಬೇಕು, ಕೆಲವೆಲ್ಲ ಹೇಳ್ಕೊಬಾರ್ದು, ಬಟ್ ಎರಡನ್ನೂ ಅನುಭವಿಸ್ಬೇಕು. ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ಸರ್, ಹಾಗೇನೆ ಬರೀ ಟೀಚರೇ ಯಾಕೆ ಸರ್ ಕ್ಯಾರೆಕ್ಟರ್?
ಯಾವುದು?
See, Andalamma teacher, Ramya madam teacher, ಮತ್ತು ಇವರು ಟೀಚರು.
ಹೌದು, ಹಾಂ, ಅದು ಕೋ ಇನ್ಸಿಡೆನ್ಸ್ ಅಷ್ಟೇ.
ನಿಮಗೂ ಟೀಚರ್ಗೆ ಏನಾದ್ರು?
ಹಾಂ,
ಇದೆ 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 ಇದೆ, ಕನೆಕ್ಷನ್ ಇದೆ, ಪರ್ಸನಲ್ ಕನೆಕ್ಷನ್ ಇದೆ.
ಆಮೇಲೆ ಸಿಗಿ ಮಾತಾಡೋಣ. ಇಲ್ಲ, ಟೀಚರ್ ಅದೆಲ್ಲ ಕಾಕತಾಳೀಯ ಅಷ್ಟೇ, ಇನ್ನೇನಿಲ್ಲ. ಸೊ ಈ ಟೀಚರ್ ಪಾತ್ರಗಳಲ್ಲದೆ ಬೇರೆ ಬೇರೆ ಪಾತ್ರಗಳು ಎಲ್ಲ ಇದೆ. ಚೆನ್ನಾಗಿ ಕೆದಕ್ತೀರಿ ನೀವು. ಸೊ ಇಷ್ಟೇ. Thank you, thank you so much. ಬೇರೆ ಏನಾದ್ರು ಕೇಳೋದಿದೆಯಾ? ಸೊ ಇಲ್ಲಿ ಅದೇ ಮಹಾಂತೇಶ್ ಅವರಿದ್ದಾರೆ, ಇನ್ನೂ ನಮ್ಮಲ್ಲೇ ಕಲಾವಿದರಿದ್ದಾರೆ. ಅವ್ರನ್ನ ಮುಂದೆ ಬೇರೆ ಅದಕ್ಕೊಂದು ಡಿಸೈನ್ ಮಾಡಿದ್ದೀವಿ, ಅಲ್ಲಿ ಪ್ರೊಜೆಕ್ಟ್ ಮಾಡಿ ಅಲ್ಲಿ ಇದು ಮಾಡಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಮತ್ತೆ ಆದಷ್ಟು ಬೇಗ ಭೇಟಿ ಮಾಡೋಣ. ಚೆನ್ನಾಗಿ ಸಪೋರ್ಟ್ ಮಾಡಿ, ಇದು ಮಾಡಿ. ಸಿನಿಮಾ ಚೆನ್ನಾಗಿದ್ದರೆ ಬಂದು ತಬ್ಕೊಳ್ಳಿ, ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಬಿಟ್ಟಿದ್ದು, ಏನು ಬೇಕಾದರೂ ಮಾಡಿ.
ಒಳ್ಳೇದಾಗಲಿ.